ಕುಂದಗೋಳ: ಬಂಗಾರದ ಬೆಲೆ ಇರುವ ಕೆಂಪ ಸುಂದರಿಗೆ ಕಳ್ಳರ ಕಾಟ, ಕೇಳೋರು ಯಾರೂ ಇಲ್ಲ ರೈತರ ಗೋಳಾಟ. ಕುಂದಗೋಳ ತಾಲೂಕಿನ ಮೆಣಸಿನಕಾಯಿಗೆ ಬ್ಯಾಡಗಿ ಮಾರ್ಕೆಟಿನಲ್ಲಿ ತನ್ನದೇ ಆದ ಖಾರದ ಖದರ್ ಮತ್ತು ಏಷ್ಯಾ ಖಂಡದಲ್ಲೇ ಹೆಚ್ಚಿನ ಬೇಡಿಕೆ ಇದೆ. ಬೇಡಿಕೆಯೇನೋ ಇದೆ, ಆದರೆ ಬೆಳೆದ ಬೆಳೆಗೆ ಕಳ್ಳರ ಕಾಟ ಹೆಚ್ಚಾಗಿದೆ. ಹೌದು, ಕುಂದಗೋಳ ತಾಲೂಕಿನಲ್ಲಿ ಬೆಳೆದ ಮೆಣಸಿನಕಾಯಿಗೆ ಎಲ್ಲಿಲ್ಲದ ಬೇಡಿಕೆ ಇದ್ದು, ಕಳೆದ ಮೂರ್ನಾಲ್ಕು ವರ್ಷದಿಂದ ರೈತರು ಮೆಣಸಿನಕಾಯಿ ಬೆಳೆಗೆ ಮಳೆ ಹೆಚ್ಚಾಗಿದ್ದರಿಂದ ನಿರ್ಲಕ್ಷಿಸಿದರು. ಆದರೆ ಈ ವರ್ಷ ಮೆಣಸಿನಕಾಯಿ ಬೆಳೆ ಕಳೆದ ವರ್ಷಕ್ಕಿಂತ ಹೆಚ್ಚಾಗಿ ಬೆಳೆದಿದ್ದಾರೆ. ಆದರೆ ಅಲ್ಪ ಸ್ವಲ್ಪ ಮಳೆಗೆ ಸ್ವಲ್ಪ ಮಟ್ಟಿಗೆ ಇಳುವರಿ ಬಂದಿದೆ. ಎಕರೆಗೆ ಎರಡು ಮೂರು ಕ್ವಿಂಟಾಲ್ ಇಳುವರಿ ಬಂದಿದ್ದು, ಕಳ್ಳರ ಕಾಟದಿಂದ ತಪ್ಪಿಸಿಕೊಳ್ಳಲು ಬೆಳೆಗಳ ರಕ್ಷಣೆಗಾಗಿ ರೈತರು ಹಗಲು ರಾತ್ರಿ ಎನ್ನದೆ ಜಮೀನು ಕಾಯುವ ಸನ್ನಿವೇಶ ರೈತರಿಗೆ ಎದುರಾಗಿದೆ. ಇಲ್ಲಿನ ಮೆಣಸಿನಕಾಯಿಗೆ ಕ್ವಿಂಟಾಲ್ಗೆ ಅರವತ್ತರಿಂದ ಎಂಬತ್ತು ಸಾವಿರದವರೆಗೆ ಬಂಗಾರಕ್ಕಿಂತ ಹೆಚ್ಚು ಬೆಲೆ ಇದ್ದೇ ಇದೆ. ಆದರೆ ಇದಕ್ಕೆ ಈಗ ಕಳ್ಳರ ಕಾಟದಿಂದಾಗಿ ರೈತರು ಕಂಗಾಲಾಗಿ ಹೋಗಿದ್ದಾರೆ.
ಎಕರೆ ಮೆಣಸಿನ ಗಿಡ ಹಚ್ಚಿದ್ದೇವೆ. ಹೀಗಾಗಿ ಒಂದೊಂದು ಕ್ವಿಂಟಲ್ ಎರಡು ಕ್ವಿಂಟಲ್ ಬರ್ತವೆ, ಅದು ಕಳುವು ಮಾಡ್ಲಿಕತ್ತಿದ್ದಾರೆ.
ಕಳ್ಳರ ಕಾಟದಿಂದ ಹೊಲ ಕಾಯಲು ಕೂಲಿಕಾರರಿಗೆ ಸಾವಿರ ರೂಪಾಯಿ ಕೊಟ್ಟರೂ ಬರುತ್ತಿಲ್ಲ.
ಈ ಸಲ ರೇಟ್ ಚಲೋ ಇದೆ. ಹೀಗಾಗಿ ಎಲ್ಲರೂ ಕಳುವು ಮಾಡಲಿಕ್ಕೆ ಓಡಾಡಕತ್ತಿದ್ದಾರೆ.
ಕಾರಣ ಇಷ್ಟೇ, ಕಳ್ಳರು ಏನಾದರೂ ಹಲ್ಲೆ ಮಾಡಿದರೆ ಎಂಬ ಭಯದಿಂದ ಕೂಲಿಕಾರರು ಬರಲು ಹಿಂದೇಟು ಹಾಕುತ್ತಿದ್ದಾರೆ.
ನೋಡಿ, ಏನು ಮಾಡ್ತೀರಿ? ಎಕರೆ ಮೆಣಸಿನ ಗಿಡ ಹಚ್ಚಿದ್ದೇವೆ.
ಮನೆಯವರೇ ಹಗಲು ರಾತ್ರಿ ಕಾಯುವಂತಹ ಸ್ಥಿತಿ ರೈತರದಾಗಿದೆ.
ಹೀಗಾಗಿ ಒಂದೊಂದು ಕ್ವಿಂಟಲ್ ಎರಡು ಕ್ವಿಂಟಲ್ ಬರ್ತವೆ, ಅದು ಕಳುವು ಮಾಡ್ಲಿಕತ್ತಿದ್ದಾರೆ. ಈ ಸಲ ರೇಟ್ ಚಲೋ ಇದೆ.
ರೈತರ ಗೋಳು ಹೇಳು ತೀರದಾಗಿದೆ.
ಹೀಗಾಗಿ ಎಲ್ಲರೂ ಕಳುವು ಮಾಡಲಿಕ್ಕೆ ಓಡಾಡಕತ್ತಿದ್ದಾರೆ.
ಒಟ್ಟಿನಲ್ಲಿ ಸರ್ಕಾರವು ಇದರ ಬಗ್ಗೆ ಗಂಭೀರ ಚಿಂತನೆ ಮಾಡಿ ರೈತರ ಹೊಲದಲ್ಲಿರುವ ಬೆಳೆಗಳ ರಕ್ಷಣೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂಬುದು.
ನೋಡಿ, ಏನು ಮಾಡ್ತೀರಿ ಸರ? ಇದು ಮೂರು ನಾಲ್ಕು ವರ್ಷ ಏನೂ ಬಂದೇ ಇಲ್ಲ. ಈ ವರ್ಷ ಸ್ವಲ್ಪ ಸ್ವಲ್ಪ ಬಂದಿದೆ. ಹೀಗಾಗಿ ಕಳ್ಳತನ ಭಾಳ ಆಗಕತ್ತಾವು. ಅನ್ನ ಹರಿಲಿಕ್ಕೆ ಪಾಳಿ ಬಂದಿದೆ. ಯಾರೂ ಬರೀ ಕಳ್ಳರು ಭಾಳ ಆಗಾಕತ್ತಾರ. ಹಸಸ್ ಹಸಸ್ ಅಲ್ಲಲ್ಲಿ ಅಲ್ಲಲ್ಲಿ ಹರಿಲಿಕ್ಕತ್ತಿದ್ದಾರೆ.